ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ಇದು ಕ್ರೂಸರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು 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 ಸರ್.
ಒಂದೇ ಫೋಟೋನ ಇರೋದು ಗಾಡಿದು?
ಗಾಡಿದು ಫೋಟೋ ಹಾಕ್ತೀವಿ ಸರ್, ಹಾಕಕ್ಕೆ ಹೇಳ್ತೀನಿ.
ಹಾಂ, ಮಾಡಲ್ ಎಷ್ಟು ಗಾಡಿ ಇದು?
ಹದಿನೆಂಟು ಸರ್, ಹದಿನೆಂಟು.
ಹದಿನೆಂಟು. ಓನರು?
ಓನರು ಮೂರನೇ ಓನರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಓ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಗಾಡಿ ರೀಡಿಂಗು ಎರಡು ಲಕ್ಷ ಇದೆ ಸರ್.
ಎರಡು ಲಕ್ಷ ಹೊಡೈತೆ.
ಹೌದು ಹೌದು.
Tyre condition?
Tyre condition front ಸ್ವಲ್ಪ ಇದೆ, ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಹ್ಞೂ.
ಎರಡು ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ.
ಸರ್.
ಎಷ್ಟು ಬರುತ್ತೆ ಇದು ಮೈಲೇಜು?
ಮೈಲೇಜು ಇದೆ ಸರ್, ಒಂದು ಹದಿನೈದರ ಮೇಲೆ ಬರುತ್ತೆ. ನಾವು ಮೈ ಇದ್ರಲ್ಲಿ ಹೋದ್ರೆ ಹೈವೇನಲ್ಲೆಲ್ಲ.
ಹ್ಞೂ.
ಇಲ್ಲೆಲ್ಲ ಒಂದು ಹನ್ನೆರಡು ಹನ್ನೊಂದು ಎಲ್ಲ ಹಿಡಿಬೋದು ನಮ್ಮ ಚಿಕ್ಕಮಂಗ್ಳೂರು ಸೈಡೆಲ್ಲ ಒಳಗಡೆ.
ಚಿಕ್ಕಮಗಳೂರು. ಎರಡು ಸಾವಿರದ ಎಷ್ಟು ಅಂದರೆ ಮಾಡಲ್ ಇದು ಗಾಡಿ?
ಹದಿನೆಂಟು ಸರ್, ಹದಿನೆಂಟು.
ಹದಿನೆಂಟರ ಮಾಡಲು.
ಹೌದು ಹೌದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಇಲ್ಲ ಸರ್, ಇಲ್ಲ. ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದರೆ ಕ್ಯಾರಿಯರ್ ಒಂದಿದೆ.
ಹ್ಞೂ.
ಕ್ಯಾರಿಯರು ಮುಂದೆ ಇದು ಸೇಫ್ಟಿ.
ಬಂಪರು.
ಹೌದು ಹೌದು ಹೌದು.
ಸಿಸ್ಟಮ್ ಆ ಥರ ಏನು ಹಾಕ್ಸಿಲ್ಲ ಒಳಗಡೆ?
ಸರ್?
ಸಿಸ್ಟಮ್ ಏನು ಹಾಕ್ಸಿಲ್ಲ ಗಾಡಿಗೆ?
ಹಾಂ, ಸಿಸ್ಟಮ್ ಇದೆ. ಸಿಸ್ಟಮ್ ಎಲ್ಲ ಕಡಿಮೆದಿದೆ ಅದೇನು.
ಒಂದು
ಹೌದು ಹೌದು.
ಇಂಜಿನ್ ಚೆನ್ನಾಗಿದೆ ಗಾಡಿದು, ಇಂಜಿನ್ ಕಂಡೀಷನು?
ಈ ಸೂಪರ್, ಎಲ್ಲ ಶೋರೂಮ್ ಕಂಡೀಷನ್ನೇ ಇರೋದು ಸರ್. ಶೋರೂಮಲ್ಲೇ ಎಲ್ಲ ಆಗ್ತಾ ಇರೋದು.
ಹ್ಞೂ ಹ್ಞೂ.
ಕೆಲಸ ಎಲ್ಲ ಕಂಡೀಷನ್ ಇದೆ ಗಾಡಿ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನು?
ಗಾಡಿ ಈಗ ಲೊಕೇಶನು ಸರ್, ಈಗ ಚಿಕ್ಕಮಂಗ್ಳೂರಿಂದ ಒಂದು ನಲ್ವತ್ತು ಕಿಲೋಮೀಟ್ರ್ ಇದೆ ಒಳಗಡೆ.
ಹ್ಞೂ
ಬಾಳೆಹೊನ್ನೂರು ಚಿಕ್ಕಮಂಗ್ಳೂರು ಸೆಂಟ್ರ್ ಇದೆ ಸರ್.
ಹ್ಞೂ ಹ್ಞೂ ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಏಳುವರೆ ಹೇಳ್ತೀವಿ ಸರ್.
ಏಳುವರೆ ಹೇಳ್ತಿದ್ದೀರಾ?
ಹೌದು ಹೌದು.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ಲು ನೋಡಿ ಸರ್, ಗಾಡಿ ನೋಡಿ ಬಂದು ಹೆಚ್ಚು ಕಮ್ಮಿ ಮಾಡೋಣ ಸ್ವಲ್ಪ.
ಈಗ ಏಳುವರೆ ಹೇಳ್ತಾ ಇದ್ದೀರಾ?
ಹೌದು ಹೌದು ಹೌದು.
ಗಾಡಿ ಮೇಲೆ ಯಾವುದು ಲೋನ್ ಇಲ್ಲ?
ಇಲ್ಲ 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 ಇಲ್ಲ.
ಎರಡು ಸಾವಿರದ ಹದಿನೆಂಟರ ಮಾಡಲು.
ಹೌದು ಸರ್, ಹೌದು.
ಹದಿನೆಂಟು, ಏಳುವರೆ, ಸ್ವಲ್ಪ ನೆಗೋಷಿಯೇಟ್ ಆಗುತ್ತೆ.
ಹೌದು ಹೌದು ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir, thank.